ಭಾರತೀಯ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯಾಗಿರುವ DRDO ದೇಶದ ವಾಯುಸೇನೆ ಮತ್ತು ನೆಲದ ಸೇನೆಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಒದಗಿಸುವಲ್ಲಿ ಮುಂಚೂಣಿಯಲ್ಲಿದೆ. ಇತ್ತೀಚೆಗೆ DRDO ಅಭಿವೃದ್ಧಿಪಡಿಸಿರುವ ಅಡ್ವಾನ್ಸ್ ಕಂಬ್ಯಾಟ್ ಪ್ಯಾರಾಚ್ಯೂಟ್ ಸಿಸ್ಟಮ್ ಮಹತ್ವಪೂರ್ಣ ಪರೀಕ್ಷೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಈ ಪ್ಯಾರಾಚ್ಯೂಟ್ ಸಿಸ್ಟಮ್ ಅತ್ಯಂತ ಭಾರಿ ಎತ್ತರದಿಂದ ವಿಮಾನದಿಂದ ಮುಕ್ತವಾಗಿ ಜಂಪ್ ಮಾಡುವ ಶಕ್ತಿಯನ್ನು ಹೊಂದಿದ್ದು, ಸುಮಾರು 32,000 ಫೀಟ್ ಎತ್ತರದಿಂದ ಫ್ರೀ ಫಾಲ್ ಪರೀಕ್ಷೆ ನಡೆಸಿ ಹೊಸ ದಾಖಲೆಯನ್ನ ಬರೆದಿದೆ. ಈ ಪ್ಯಾರಾಚೂಟ್ ಸಿಸ್ಟಮ್ ಅನ್ನ ವಿಶೇಷವಾಗಿ ಭಾರತೀಯ ಸೇನೆಯ ತಂತ್ರಜ್ಞಾನ ಅಗತ್ಯವನ್ನ ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾಗಿದೆ. ಇದು ಯುದ್ಧ ಪ್ರಕರಣಗಳಲ್ಲಿ, ಸ್ಪೆಷಲ್ ಫೋರ್ಸ್ಗಳು ಮತ್ತು ಅತಿ ವಿಶೇಷ ಕಾರ್ಯಾಚರಣೆಗಳಲ್ಲಿ ಬಳಸಲು ಸೂಕ್ತವಾಗಿದೆ. DRDO ಈ ಸಿಸ್ಟಮ್ ಅನ್ನ ತಯಾರಿಸುವಾಗ ಭಾರತೀಯ ಹವಾಮಾನ, ಉಷ್ಣಮಂಡಲ, ಗಾಳಿಯ ಒತ್ತಡ ಮತ್ತು ಸೈನಿಕರ ಭದ್ರತೆಯನ್ನ ಗಮನದಲ್ಲಿಟ್ಟುಕೊಂಡಿದೆ. ಈ ಪರೀಕ್ಷೆಯಲ್ಲಿ DRDO ಈ ಪ್ಯಾರಾಚೂಟ್ನಲ್ಲಿರುವ ಭದ್ರತೆ, ನಿಯಂತ್ರಣ ಶಕ್ತಿ, ಜಂಪ್ ಸಮಯದಲ್ಲಿ ತೂಕ ಸಮತೋಲನ ಮತ್ತು ಇತರ ತಾಂತ್ರಿಕ ಲಕ್ಷಣಗಳನ್ನು ಸಂಪೂರ್ಣವಾಗಿ ಪರಿಶೀಲಿಸಿದೆ. 32,000 ಫೀಟ್ ಎತ್ತರದಿಂದ ನಡೆಸಿದ ಈ ಫ್ರೀಫಾಲ್ ಪರೀಕ್ಷೆ ವಿಶೇಷವಾಗಿತ್ತು. 32,000 ಫೀಟ್ ಎತ್ತರದಿಂದ ಜಂಪ್ ಮಾಡಿದ್ರೂ ಕೂಡ ಪ್ಯಾರಾಚೂಟ್ ಸಿಸ್ಟಮ್ನಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಕಂಡು ಬರೋದಿಲ್ಲ. ಹಾರ್ಡಿ ಲ್ಯಾಂಡಿಂಗ್ ಮಾಡಲು ಸೈನಿಕರಿಗೆ ಸಂಪೂರ್ಣ ಸುರಕ್ಷತೆ ಇದು ಒದಗಿಸುತ್ತೆ. ಈ ಸಿಸ್ಟಮ್ ವಿವಿಧ ಹವಾಮಾನ ಪರಿಸ್ಥಿತಿಗಳಲ್ಲಿಯೂ ಕಾರ್ಯಕ್ಷಮತೆಯಾಗಿ ಕೆಲಸ ಮಾಡುತ್ತೆ. ಹಾರಾಟದ ಮೇಲ್ಮೈ, ಗಾಳಿಯ ಗತಿ ಮತ್ತು ತಾಪಮಾನ ಬದಲಾವಣೆಗಳಿಗೋಸ್ಕರ ತಕ್ಕ ತಿರುವು ನಿಯಂತ್ರಣ ವ್ಯವಸ್ಥೆಯನ್ನು ಕೂಡ ಹೊಂದಿದೆ. ಈ ಪ್ಯಾರಾಚೂಟ್ ಸಿಸ್ಟಮ್ ವಿಶೇಷವಾಗಿ ಚುರುಕಾದ ಕಾರ್ಯಾಚರಣೆಗಳಿಗೆ ವಿನ್ಯಾಸಗೊಳಿಸಲಾಗಿದೆ. ಉದಾಹರಣೆಗೆ, ಹವನೌಕೆಗಳಿಂದ ಹಠಾತ್ ಜಂಪ್, ಕಮಾಂಡೋಸ್ ಕಾರ್ಯಾಚರಣೆ, ಶತ್ರು ಪ್ರದೇಶಗಳಲ್ಲಿ ತ್ವರಿತ ಪ್ರವೇಶ ಮತ್ತು ತಕ್ಷಣದ ರಿಟ್ರೀಟ್ ಕಾರ್ಯಗಳು. DRDO ಈ ಪ್ಯಾರಾಚೂಟ್ ಮೂಲಕ ಭಾರತೀಯ ಸೇನೆಯನ್ನ ಯುದ್ಧ ಸಾಮರ್ಥ್ಯದಲ್ಲಿ ಮತ್ತಷ್ಟು ಶಕ್ತಿ ಮತ್ತು ನಿಖರತೆಯನ್ನು ನೀಡಲು ಯತ್ನಿಸಿದೆ. 32,000 ಫೀಟ್ ಎತ್ತರದಿಂದ ನಡೆಸಿದ ಪರೀಕ್ಷೆಯಿಂದ DRDO ಈ ಪ್ಯಾರಾಚೂಟ್ ಸಿಸ್ಟಮ್ ಕಾರ್ಯಕ್ಷಮತೆಯನ್ನ ಮತ್ತು ಭದ್ರತೆಯನ್ನ ಖಚಿತಪಡಿಸಿಕೊಂಡಿದೆ. ಅತಿ ಎತ್ತರದಲ್ಲಿ ಹಾರಾಟ ಮಾಡುವ ಸಮಯದಲ್ಲಿ ಗಾಳಿಯ ಒತ್ತಡ, ತಾಪಮಾನ ಕಡಿತ ಮತ್ತು ಉಷ್ಣಮಂಡಲದ ಬದಲಾವಣೆಗಳು ಸಾಮಾನ್ಯವಾಗಿರುತ್ತೆ. DRDO ಈ ಎಲ್ಲಾ ಪರಿಸ್ಥಿತಿಗಳಲ್ಲೂ ಪ್ಯಾರಾಚೂಟ್ ನಿಯಂತ್ರಣವನ್ನ ಯಶಸ್ವಿಯಾಗಿ ನಿರ್ವಹಿಸಿದೆ. ಪರೀಕ್ಷೆಯಲ್ಲಿ ಸೈನಿಕನ ಸುರಕ್ಷತೆ, ಲ್ಯಾಂಡಿಂಗ್ ಪ್ರಕ್ರಿಯೆ, ಪ್ಯಾರಾಚೂಟ್ ತೆರೆಯುವ ತಂತ್ರ ಮತ್ತು ವಿಂಗಡಣೆಗಳನ್ನು ಸಂಪೂರ್ಣವಾಗಿ ಪರಿಶೀಲಿಸಲಾಗಿತ್ತು. DRDO ಅಭಿವೃದ್ಧಿಪಡಿಸಿದ ಈ ಪ್ಯಾರಾಚೂಟ್ ಸಿಸ್ಟಮ್ ದೇಶದ ಭದ್ರತೆ ಕ್ಷೇತ್ರದಲ್ಲಿ ಮಹತ್ವಪೂರ್ಣ ಪಾತ್ರವನ್ನ ವಹಿಸಿದೆ. ಭಾರತೀಯ ಸೇನೆಯ ವಿಶೇಷ ಫೋರ್ಸ್ಗಳು ಈ ಸಿಸ್ಟಮ್ ಮೂಲಕ ಶತ್ರು ಪ್ರದೇಶಗಳಲ್ಲಿ ತ್ವರಿತವಾಗಿ ಪ್ರವೇಶಿಸಬಹುದು, ಹಠಾತ್ ಕಾರ್ಯಾಚರಣೆ ನಡೆಸಬಹುದು ಮತ್ತು ಅಗತ್ಯವಿರುವ ಸಮಯದಲ್ಲಿ ಸುರಕ್ಷಿತವಾಗಿ ಹಿಂದಿರುಗಬಹುದು. DRDO ಈ ಪ್ಯಾರಾಚೂಟ್ ಸಿಸ್ಟಮ್ ಭಾರತೀಯ ತಂತ್ರಜ್ಞಾನ, ಸ್ಥಳೀಯ ವಸ್ತು ಮತ್ತು ವಿನ್ಯಾಸಗಳನ್ನು ಬಳಸಿಕೊಂಡು ನಿರ್ಮಿಸಿದೆ. ಇದರಿಂದ ದೇಶೀಯ ಉದ್ಯಮದ ಬೆಳವಣಿಗೆಗೆ ಸಹಾಯಕವಾಗಿದೆ. DRDO ಇಂತಹ ಹೈಟೆಕ್ ಪ್ಯಾರಾಚೂಟ್ ಸಿಸ್ಟಮ್ ಅನ್ನ ಅಭಿವೃದ್ಧಿಪಡಿಸುವ ಮೂಲಕ ಭಾರತವನ್ನ ವಿಶ್ವದ ಶ್ರೇಷ್ಠ ಪ್ಯಾರಾಚೂಟ್ ತಂತ್ರಜ್ಞಾನ ಅಭಿವೃದ್ಧಿಪಡಿಸಿರುವ ರಾಷ್ಟ್ರಗಳಲ್ಲಿ ಒಂದು ಅಂತ ಸಾಬೀತು ಮಾಡಿದೆ. ಈ ಸಾಧನೆ ಭಾರತೀಯ ಸೇನೆಯನ್ನ ಹೆಚ್ಚು ಶಕ್ತಿಶಾಲಿ, ತ್ವರಿತ ಮತ್ತು ಪರಿಣಾಮಕಾರಿಯಾಗಿ ಮಾಡುವಲ್ಲಿ ಸಹಾಯ ಮಾಡಿದೆ. ಈ ಪ್ಯಾರಾಚೂಟ್ ಸಿಸ್ಟಮ್ DRDOಗೆ ನಿಜವಾದ ತಾಂತ್ರಿಕ ಸಾಮರ್ಥ್ಯವನ್ನ ತೋರಿಸುತ್ತೆ. 32,000 ಫೀಟ್ ಎತ್ತರದಿಂದ ನಡೆಸಿದ ಈ ಫ್ರೀ ಫಾಲ್ ಪರೀಕ್ಷೆಯು ಹೊಸ ದಾಖಲೆಯನ್ನು ನಿರ್ಮಿಸಿದೆ. ಈ ಸಾಧನೆ ದೇಶದ ಭದ್ರತೆ, ಸಾಮರ್ಥ್ಯ ಮತ್ತು ತಂತ್ರಜ್ಞಾನ ಸ್ವಾವಲಂಬನೆ ಮತ್ತು ಸೈನಿಕರ ಸುರಕ್ಷತೆಗಾಗಿ ಮಹತ್ವಪೂರ್ಣವಾಗಿದೆ.